ನಮಸ್ಕಾರ ಎಲ್ರಿಗೂ ಖುಷಿ ಇದೆ ಅವರು ಇದು ಕೊಟ್ಟರು ಅಂತ ತುಂಬಾ ಖುಷಿ ಇದೆ ನನಗೆ ಟು ಮೀ ಅಲ್ಲಿ ಇಪ್ಪತ್ತೈದನೇ ದಿನ ಇವತ್ತು ನಾನು ನಿಜ ಹೇಳ್ತೀನಿ ಅಲ್ಲಿ ಕೂತ್ಕೊಂಡು ಎಲ್ರ ಮುಖ ನೋಡ್ತಿದ್ನಲ್ವಾ ಪ್ರತಿಯೊಬ್ಬರು ನಮ್ಮ ಸಿನಿಮಾ ಯಾರು ವರ್ಕ್ ಮಾಡಿದ್ದಾರೆ ಎಲ್ಲರೂ ನೋಡ್ಬಿಟ್ಟು ಅವ್ರಿಗೋಸ್ಕರ ಒಂದ್ ಚಂದ ಚಪಾಳಿ ಹೊಡಿತಾ ಇದೆ ಬಿಕಾಸ್ ವರ್ಕ್ ಬಿಹೈಂಡ್ ದ ಸೀನ್ಸ್ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಮೋರ್ ದನ್ ಎನಿಥಿಂಗ್ ಒಂದು ಅನುಪ್ ಸರ್ ಬಂದಿದ್ದಾರೆ ಅದು ಖುಷಿ ನನಗೆ ಲೈಕ್ ಐ ಫೋರ್ಸ್ ಇಮ್ ಸೋ ಮಚ್ ಪ್ರತಿಯೊಂದು ಪ್ರೆಸ್ ಮೀಟ್ ಅಲ್ಲೂ ಅವ್ರು ಫೋರ್ಸ್ ಮಾಡ್ತಾ ಇರ್ತೀನಿ ಬನ್ನಿ ಬನ್ನಿ ಅಂತ ಈಸ್ ವೆರಿ ಶಾಯ್ ಅಂಡ್ ಫೈನಲಿ ನಮ್ಮ ಸಿನಿಮಾದ ಡಿ ಓ ಪಿ ಒನ್ ಆಫ್ ದ ಹೀರೋಸ್ ಆಫ್ ಆ ಫಿಲ್ಮ್ ಹ್ಯಾಸ್ ಕಮ್ ಟುಡೇ ಅನುಪ್ ಸರ್ ಐ ವಾಂಟ್ ಟು ಟಾಕ್ ಸೋ ಮಚ್ ಅಬೌಟ್ ಯು ಶರಣ್ ಸರ್ ಹೇಳಂಗೆ ನಮ್ಮ ಟೆಕ್ನಿಷಿಯನ್ಸ್ ಇದು ಹಾರರ್ ಫಿಲ್ಮ್ ಕಾಮಿಡಿ ಫಿಲ್ಮ್ ಹೌದು बो जर टेक्निकलीटी तुम्ही इंपार्टं सो यू गेस अ रियल हीरोली अँड हु डोस एटयर् थीम ऐ आम वेरी ग्रेटफुल दॅट ऐ एम पार्ट ऑफ दिस मूवी नवनी थँक्यू नवनी थँक्यू फार गिविंग मी कॅथरिन थँक्यू फार एलिवटिंग मै पफॉमेन थँक्यू सर थँक्यू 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 सुधीत आ ನಾನು ಅವ್ರನ್ನ ಅವ್ರು ನನಗೆ ಇದು ಮಾಡಿ ನಿಮ್ಗೆ ಚೆನ್ನಾಗಿರುತ್ತೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ನಾನು ಸ್ವಲ್ಪ ಯು ಐ ವಾಸ್ ಮೈಂಡ್ಸ್ ಇಲ್ಲ ಇದು ಒಂದು ಮಾಡ್ಬೇಕಾ ಬೇಡವಾ ಅಂತ ಬಟ್ ಹೀ ಮಿ ಅವರಿಂದ ಬಂತು ಇದು ಅಂತ ಹೇಳ್ಬಿಟ್ಟು ಐ ಏಟ್ ಫಾರ್ ಹಿಮ್ ಟುಡೇ ಅಪ್ರಿಶಿಯೇಟಿಂಗ್ ದ ಪರ್ಫಾರ್ಮೆನ್ಸ್ ಸೊ ಥ್ಯಾಂಕ್ಸ್ ಟು ಯು